ಇಂದಿನ ಪತ್ರಿಕಾಗೋಷ್ಠಿಯ ವಿಶೇಷ ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ಬಿಟ್ಟು ರಚನೆ ಮಾಡೋದಕ್ಕೆ ಕಳೆದ ವಿಧಾನಮಂಡಲದ ಅಧಿವೇಶನದಲ್ಲಿ ಬಿಲ್ಲನ್ನು ತಂದಿದ್ದಾರೆ. ಅದನ್ನು ಈಗ ಜಾಯಿಂಟ್ ಪಾರ್ಲಿಮೆಂಟರಿ ಸೆಕ್ರೆಟರಿ ಇವ್ರಿಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯರ ಸಮಿತಿಯನ್ನು ರಚನೆ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ಪತ್ರಿಕೆಗಳಲ್ಲಿ ನೋಡಿದೆ. ನಾನು ನಾಲ್ಕು ಬಾರಿ ಕಾರ್ಪೊರೇಟರ್ ಆಗಿ ಬೆಂಗಳೂರಿನ ನಾಗರಿಕನಾಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ ಏನು ರಾಜ್ಯ ಸರ್ಕಾರ ಮಾಡೋದು ಹೊರಟಿದೆ. ನಾನು ರಾಜ್ಯ ಸರ್ಕಾರನ ತಮ್ಮ ಮುಖಾಂತರ ನಾನು ಪ್ರಶ್ನೆ ಮಾಡೋದಕ್ಕೆ ಇಚ್ಛೆ ಪಡ್ತೀನಿ. ಸರ್ಕಾರಕ್ಕೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ಸ್ವತಃ ಮುಖ್ಯಮಂತ್ರಿಗಳೇ ವಕೀಲರು, ನಾನು ಸಾಮಾನ್ಯ ನಾಗರಿಕ. ಮುಖ್ಯಮಂತ್ರಿಗಳು ವಕೀಲರಾಗಿದ್ದವರು ಈಗ ವಕೀಲ ಈ ಹಿಂದೆ ವಕೀಲರ ಕೆಲಸ ಮಾಡಿದ್ದೀನಿ ಅಂದ್ಬಿಟ್ಟು ಅವರು ಹೇಳಿರೋದನ್ನು ನಾನು ನೋಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಸಹ ಅವರು ಹಲವಾರು ಬಾರಿ ಪ್ರಸ್ತಾವನೆ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳ ಸರ್ಕಾರ ಅಂದ್ಬಿಟ್ಟು ಮೂರು ಹಂತದ ಆಡಳಿತವನ್ನು ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಆದರೆ ಈಗ ನಮ್ಮ ದೇಶದಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ತೀವಿ ಅಂದ್ಬಿಟ್ಟು ಹೊರಟಿದ್ದಾರೆ. ಅದಕ್ಕೆ ಹಲವಾರು ವಿಷಯಗಳನ್ನು ಇಲ್ಲಿ ಬಿಲ್ಲಲ್ಲಿ ಹೇಳಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಂವಿಧಾನ ಏನು article two forty three Q ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಪಾಲಿಕೆಗಳನ್ನು ರಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ನಾವು ಒತ್ತಾಯ ಮಾಡೋದು ಪಾಲಿಕೆನ ಬೆಂಗಳೂರು ನಗರ ಪಾಲಿಕೆ ಏನೇನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇದೆ, ಅದನ್ನು ಛಿದ್ರ ಛಿದ್ರ ಮಾಡಬಾರ್ದು ಅಂದ್ಬಿಟ್ಟು ನಮ್ಮ ಒತ್ತಾಯ ಇದೆ, ಅದೊಂದು ಕಡೆ. ಆದರೆ ರಾಜ್ಯ ಸರ್ಕಾರಕ್ಕೆ ಪಾಲಿಕೆಗಳನ್ನು ಒಂದು, ಎರಡು, ಮೂರು, ನಾಲ್ಕು ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆ, ಕಾನೂನಲ್ಲಿ ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಜಕೀಯ ಬೇರೆ, ಸಂವಿಧಾನ ರಾಜ್ಯ ಸರ್ಕಾರ ಕಾನೂನು ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ. ಆದರೆ ಗ್ರೇಟರ್ ಬೆಂಗಳೂರು ಅಧಿ ಪ್ರಾಧಿಕಾರ ರಚನೆ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳೋಕೆ ಇಚ್ಛೆ ಪಡ್ತೀನಿ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ನಾನು ಕೇಳೋಕೆ ಇಚ್ಛೆ ಪಡ್ತೀನಿ. ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸಂವಿಧಾನದ article two forty three two ಪ್ರಕಾರ, ಅಂದರೆ ಪಾರ್ಟ್ ನೈನ್ ಎ ಸಂವಿಧಾನ ಪೌರ ಸಂಸ್ಥೆಗಳ ರಚನೆ ಅನ್ನೋದು ಸಂವಿಧಾನದ ಒಂಬತ್ತು ಏನಲ್ಲಿ ಬರುತ್ತೆ, ನಿಮಗೆ ಕೊಟ್ಟಿದ್ದೀನಿ ಸಂವಿಧಾನದ ಕಾಪಿಗಳನ್ನು ಸಹ, ಅದರ ಅಡಿಯಲ್ಲಿ ಬರುತ್ತೆ. ಸಂವಿಧಾನ ಎಪ್ಪತ್ನಾಲ್ಕನೇ ತಿದ್ದುಪಡಿ ಆದ ನಂತರ ಟೂ ಫಾರ್ಟಿ ತ್ರೀ ಕ್ಯೂ ಅಡಿಯಲ್ಲಿ ರಚನೆ ಮಾಡಬೇಕಾಗಿದೆ ಅಂದ್ಬಿಟ್ಟು ಹೇಳಿದ್ದಾರೆ. ಆದರೆ ನೀವು ಯಾವ ಕಾನೂನಲ್ಲಿ ಯಾವ ಅನುಚ್ಛೇದ ಅಂದರೆ ಆರ್ಟಿಕಲಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರನ ನಾನು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು. ಅಥವಾ Register of Cooperative Society Act ಅಡಿಯಲ್ಲಿ ಮಾಡ್ತಾ ಇದ್ದೀರಾ, ಅಥವಾ Karnataka Town and Country Planning Act ಅಡಿಯಲ್ಲಿ ಮಾಡ್ತಾ ಇದ್ದೀರಾ, ಇವತ್ತು ನೀವು ತಿಳಿಸ್ಬೇಕಾಗ್ತದೆ ಮುಖ್ಯಮಂತ್ರಿಗಳು ಅಂದ್ಬಿಟ್ಟು ನಾನು ಒತ್ತಾಯ ಮಾಡ್ತೀನಿ. ಈಗ ಅವ್ರು ಹೇಳ್ತಾ ಇದ್ದಾರೆ ಹಲವಾರು ವಿಷಯಗಳನ್ನು. ನಾನು ಕೆಲವೇ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಗಳನ್ನ ನಿಮ್ಮ ಮುಂದೆ ನಾನು ಚರ್ಚೆ ಮಾಡ್ತೀನಿ. ಅವರು ಸುಲಲಿತ ಆಡಳಿತಕ್ಕಾಗಿ ಒಂದೇ ಅಂಬ್ರೆಲಾ ಅಡಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆ ಮಾಡಿ ಅದರ ಅಡಿಯಲ್ಲಿ ನಾವು ನಗರ ಪಾಲಿಕೆಗಳನ್ನು ಒಂದರಿಂದ ಹತ್ತು ಮಾಡ್ತೀವಿ ಅಂದ್ಬಿಟ್ಟು ಈ ಬಿಲ್ಲಲ್ಲಿ ಹೇಳಿದ್ದಾರೆ. ಅದು ಮುಂದೆ ಎಷ್ಟು ಪಾಲಿಕೆ ಮಾಡ್ತಾರೆ ಅಂದ್ಬಿಟ್ಟು ಸರ್ಕಾರದ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಆಮೇಲೆ ವಾರ್ಡ್ ಸಮಿತಿಗಳಿಗೆ ಹೆಚ್ಚಿನ ಅಧಿಕಾರ ಕೊಡ್ತೀವಿ ಅಂದ್ಬಿಟ್ಟು ಹೇಳಿದ್ದಾರೆ. ಈ ಬಿಲ್ಲಲ್ಲಿ ಅವರು ವಾರ್ಡ್ ಸಮಿತಿಗಳಿಗೆ ಕೆ ಎಂ ಸಿ ಕಾಯ್ದೆ ಇದ್ದಾಗ, ಸಾವಿರದ ಒಂಬೈನೂರ ಎಪ್ಪತ್ತಾರು ಕೆ ಎಂ ಸಿ ಕಾಯ್ದೆ ಇದ್ದಾಗ ವಾರ್ಡ್ ಸಮಿತಿಗಳಿಗೆ ಏನು ಅಧಿಕಾರ ಇತ್ತೋ, ತದನಂತರ B B M P Act ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದ ನಂತರ, ಆ ಆ್ಯಕ್ಟ್ ಬಂದ ನಂತರ ಅದರಲ್ಲಿ ವಾರ್ಡ್ ಸಮಿತಿಗಳಿಗೆ ಏನು ಅಧಿಕಾರ ಇದೆಯೋ ಅದೇ ಅಧಿಕಾರ ಈ ಬಿಲ್ನಲ್ಲೂ ಸಹ ಇರುತ್ತೆ. ಹೆಸರಿಗೆ ಅವರು ಏನು ಹೇಳಿದ್ದಾರೆ ಅಂದರೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಸ್ಥಾಪಿಸುವುದು ಮತ್ತು ಗ್ರೇಟರ್ ಬೆಂಗಳೂರು ಪ್ರದೇಶದಲ್ಲಿ ಪಾಲಿಕೆಗಳು ಮತ್ತು ವಾರ್ಡ್ ಸಮಿತಿಗಳ ಆಡಳಿತ ನಿರ್ವಹಿಸೋಕೆ ಹೊಸ ಉಪನಿಬಂಧನೆಗಳನ್ನು ಪರಿಚಯಿಸುವುದು ಯುಕ್ತವಾಗಿರುವುದರಿಂದ ಅಂತ ಈ ಬಿಲ್ನಲ್ಲಿ ಹೇಳಿದ್ದಾರೆ. ಏನು ಹೊಸದಾಗಿ ನೀವು ಈ ಬಿಲ್ನಲ್ಲಿ ತಂದಿದ್ದೀರಾ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಈಗ ಇವರು ಒಂದು ವೇಳೆ ಇದು ಮಾಡೋದಕ್ಕೆ ಬರೋದಿಲ್ಲ, ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಯಾವುದೇ ಕಾರಣಕ್ಕೂ ಇವರು ರಚನೆ ಮಾಡೋದಕ್ಕೆ ಸಂವಿಧಾನ ಅಡಿಯಲ್ಲಿ ಇಲ್ಲ. ಇವರು ಮಾತೆತ್ತಿದ್ರೆ ಇವತ್ತು ನಾವು ನೋಡಿದ್ದೀರಿ, ಇವರು ಇವ್ರ ನಾಯಕರೆಲ್ಲ ಸಂವಿಧಾನ ಪುಸ್ತಕ ಎಲ್ಲ ಕಡೆ ಪ್ರದರ್ಶನ ಮಾಡ್ತಾರೆ. ಬಿ ಜೆ ಪಿಯವರು ಸಂವಿಧಾನನ ವಿರುದ್ಧವಾಗಿ ನಡೀತಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಇವತ್ತು ಏನು ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಾನು ಕಾಂಗ್ರೆಸ್ ಸರ್ಕಾರನ ಕೇಳೋಕೆ ಇಚ್ಛೆ ಪಡ್ತೀನಿ. ಸಂವಿಧಾನದ ಪ್ರಕಾರ ನೀವು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ತಾ ಇದ್ದೀರಾ, ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆಯಾ? ನಮ್ಮ ದೇಶದಲ್ಲಿ ಮೂರು ಹಂತದ ಆಡಳಿತ ಇರೋದು: ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸಂಸ್ಥೆ ಸರ್ಕಾರ, ಲೋಕಲ್ ಸೆಲ್ಫ್ ಗೌರ್ಮೆಂಟ್. ಇನ್ನೊಂದು ಈ ಮಧ್ಯದಲ್ಲಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಹೆಂಗೆ ಬರುತ್ತೆ ಅಂದ್ಬಿಟ್ಟು ನಾನು ನೀವು ರಚನೆ ಮಾಡೋದಕ್ಕೆ ಸಾಧ್ಯ ಅಂದ್ಬಿಟ್ಟು ನಾನು ಅವ್ರನ್ನ ಕೇಳೋಕೆ ಇಚ್ಛೆ ಪಡ್ತೀನಿ. ಒಂದು ವೇಳೆ ಇವಾಗ ನೀವು ಮೂರು ನಾಲ್ಕು ಮಾಡೋದಕ್ಕೆ ಹೊರಟ್ರೆ ಬೆಂಗಳೂರು ನಗರ ಏನು ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂಥ ಈ ಬೆಂಗಳೂರು ವಿಶ್ವ ಪ್ರಸಿದ್ಧವಾದಂಥ ಈ ನಗರ ಮುಂದಿನ ದಿನಗಳಲ್ಲಿ ಒಂದು ಪಾಲಿಕೆಗೆ ಆರ್ಥಿಕವಾಗಿ ಸಂಪನ್ಮೂಲ ಜಾಸ್ತಿ ಬರ್ಬೋದು, ಆ ಆ ಭಾಗ ಅಭಿವೃದ್ಧಿ ಆಗುತ್ತೆ. ಇನ್ನೊಂದು ಕಡೆ ಅಭಿವೃದ್ಧಿ ಕುಂಠಿತವಾಗುತ್ತೆ. ಮತ್ತೆ ಒಂದು ಪಾಲಿಕೆಯಲ್ಲಿ ಒಂದೊಂದು ಪಕ್ಷ ಅಧಿಕಾರಕ್ಕೆ ಬರ್ಬೋದು, ಆಗ ಒಬ್ಬೊಬ್ಬರು ಒಂದೊಂದು ನಿರ್ಣಯಗಳನ್ನು ತಗೊಳ್ತಾರೆ. ಆಗ ಬೆಂಗಳೂರಿನ ಅಭಿವೃದ್ಧಿ ಹಿನ್ನಡೆ ಆಗ್ತದೆ. ಮತ್ತೆ ಪಾಲಿಕೆಗಳಲ್ಲಿ ಈ ಭಾಷೆ ಸಂಬಂಧಪಟ್ಟಂಗೆ ಕೂಡ ಮುಂದಿನ ದಿನಗಳಲ್ಲಿ ತೊಂದರೆ ಆಗುವ ಸಂಬಂಧ ಇದೆ. ಇವತ್ತು ಅಲ್ಪಸಂಖ್ಯಾತರು ಜಾಸ್ತಿ ಇರ್ತಕ್ಕಂಥ ಜಾಗದಲ್ಲಿ ಆಡಳಿತ ಬೇರೆ ಪಕ್ಷಗಳಿಗೆ ಹೋಗ್ಬೋದು. ಈಗಾಗಲೇ ಉದಾಹರಣೆ ನಮ್ಮ ಮುಂದೆ ಇದೆ, ಬೆಳಗಾವಿ ಮಹಾನಗರ ಪಾಲಿಕೆ ಬೇರೆ ಬೇರೆ ಧ್ವಜಗಳನ್ನು ಆ ಪಾಲಿಕೆ ಮೇಲೆ ಹಾರಿಸಿ ಗಲಾಟೆಗಳಾಗಿರೋದನ್ನ ನಾವು ಆಗಾಗ ನೋಡ್ತಾ ಇರ್ತೀವಿ. ಅದೇ ರೀತಿಯಾಗಿ ನಾಡಪ್ರಭುಗಳು ಕೆಂಪೇಗೌಡರು ಕಟ್ಟಿದಂಥ ಈ ಬೆಂಗಳೂರು ನಗರ ಚಿಚ್ಚಿದ್ರ ಮಾಡಿ ನಾಳೆ ಸಮಸ್ಯೆಗಳು ಉಂಟಾದರೆ, ಕಾನೂನು ಭಂಗ ಆದರೆ ಯಾರು ಜವಾಬ್ದಾರರು ಅಂದ್ಬಿಟ್ಟು ನಾನು ಅವ್ರನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಈಗ ನನಗನ್ನಿಸ್ತದೆ, ಬೆಂಗಳೂರು ನಗರದಲ್ಲಿ ಐದಕ್ಕೆ ಐದು ಎಂ ಪಿಗಳನ್ನು ಬಿ ಜೆ ಪಿ ಪಕ್ಷದ ಪಾರ್ಲಿಮೆಂಟ್ಗೆ ಸದಸ್ಯರನ್ನ ಆಯ್ಕೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಹದಿನಾರು ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಬೆಂಗಳೂರನ್ನ ಒಡೆದು ಚಿಚ್ಚಿದ್ರ ಮಾಡಿ ಅಧಿಕಾರ ಹಿಡಿಬೇಕು ಅಂದ್ಬಿಟ್ಟು ಇವರು ಕುತಂತ್ರ ನಡೆಸ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಇವರು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ನಾನು ಆಗಲೇ ಹೇಳಿದಾಗೆ ಎಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ ಅಲ್ಲಿ ಅಧಿಕಾರ ಹಿಡಿಬೇಕು ಅಂದ್ಬಿಟ್ಟು ಕುತಂತ್ರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ರೀತಿ ಬೆಂಗಳೂರು ಚಿಚ್ಚಿದ್ರ ಮಾಡಿದ್ರೆ ಬ್ರ್ಯಾಂಡ್ ಬೆಂಗಳೂರಿಗೆ ಇವತ್ತೇನು ಹೇಳ್ತಾರೆ, ಬ್ಯಾ ಬ್ರ್ಯಾಂಡ್ ಬೆಂಗಳೂರು ಅಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದ್ದಾರೆ, ಆ ಬ್ರ್ಯಾಂಡ್ಗೆ ಕುಂದು ಉಂಟು ಆಗುವಂಥ ಸಂಭವ ಇರ್ತದೆ ಅಂದ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ಈ ಈ ಸಮಯದಲ್ಲಿ ನಾನು ಇನ್ನೊಂದು ಈ ವರದಿಯನ್ನು ಕೊಟ್ಟು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಆ ಸಮಿತಿಯವ್ರನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಬಿ ಎಸ್ ಪಾಟೀಲ್ರು ಮತ್ತು ನಿವೃತ್ತ I A S ಅಧಿಕಾರಿಗಳಂತ ಸಿದ್ದಯ್ಯನವರು, ಮತ್ತೊಬ್ಬರು ರವಿಚಂದ್ರನ್, ಈ ಮೂರು ಜನ ಒಂದು ಸಮಿತಿ ಮಾಡಿದರು. ಆ ಸಮಿತಿಯಲ್ಲಿ ಕೊಟ್ಟಿರ್ತಕ್ಕಂಥ ಅವ್ರು ಹೇಳ್ತಾ ಇದ್ರು, ನಾವು ಲಂಡನ್ ಮಾದರಿ ಗ್ರೇಟರ್ ಬೆಂಗಳೂರು ಆಡಳಿತ ಲಂಡನ್ ಮಾದರಿ ಗ್ರೇಟರ್ ಲಂಡನ್ ಯಾವ ರೀತಿ ಇದೆ ಆ ರೀತಿ ತರ್ತೀವಿ ಅಂದ್ಬಿಟ್ಟು ಇಲ್ಲೆಲ್ಲ ಹೇಳ್ತಾ ಇದ್ರು. ನಾನು ಆ ಸಮಿತಿಯವ್ರನ್ನ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಅವ್ರ ವರದಿ ಈಗ ಈ ಬಿಲ್ನಲ್ಲಿ ನೀವು ಮಹಾಪೌರರಿಗೆ, ಉಪಮಹಾಪೌರರಿಗೆ, ಕಾರ್ಪೊರೇಟರ್ಗಳಿಗೆ, ಸ್ಥಾಯಿ ಸಮಿತಿಗಳಿಗೆ ಗ್ರೇಟರ್ ಬೆಂಗಳೂರು ಇದು ಗ್ರೇಟರ್ ಲಂಡನ್ನಲ್ಲಿ ಇರ್ತಕ್ಕಂಥ ಅಧಿಕಾರವನ್ನು ಈ ಬಿಲ್ನಲ್ಲಿ ಕೊಟ್ಟಿದ್ದೀರಾ ಅಂದ್ಬಿಟ್ಟು ನಾನು ಅವ್ರನ್ನ ಕ್ವಶನ್ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಒಂದು, ಅವರು ಈ ಇಲ್ಲೆಲ್ಲಿ ಮೂಲ ಎಲ್ಲಿ ತಪ್ಪು ಮಾಡಿದೆ ಅಂದರೆ, ಸರ್ಕಾರ ಆ ಸಮಿತಿ ರಚನೆ ಮಾಡಬೇಕಾಗಿದ್ರೆ ಆ ಸಮಿತಿಯಲ್ಲಿ ಕಾನೂನು ತಜ್ಞರನ್ನು ಯಾರೂ ಹಾಕಲಿಲ್ಲ. ಆ ಸಮಿತಿಯಲ್ಲಿ ಕಾನೂನು ತಜ್ಞರು ಯಾರಾದ್ರೂ ಇದ್ದಿದ್ರೆ ಇಂಥ ಸಮಸ್ಯೆ ಉದ್ಭವ ಆಗ್ತಾ ಇರಲಿಲ್ಲ. ಸಂವಿಧಾನಕ್ಕೆ ವಿರುದ್ಧವಾಗಿ ಇವತ್ತು ಈ ಬಿಲ್ಲನ್ನು ತಂದಿರೋದು ಈ ಗ್ರೇಟರ್ ಬೆಂಗಳೂರು ಈ ಯಾರು ಈ ಕಮಿಟಿಯವರು ಇದ್ರಲ್ಲ, ಅವರು ಮಾಡಿರ್ತಕ್ಕಂಥ ಆ ವರದಿ, ಆ ವರದಿಯನ್ನು ಜಾರಿ ಮಾಡಿರ್ತಕ್ಕಂಥ ಮಾಡೋದಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ ವೈಫಲ್ಯ ಅಂದ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಕಾಫಿ ಮೇಲೆ.
ಇಂಪಾರ್ಟೆಂಟ್ ಆಗಿ ಅವರು ಸೆಕ್ಷನ್ ತ್ರೀ ಪ್ರಕಾರ Greater Bengaluru Authority section three ಪ್ರಕಾರ ಅವರು ಹೇಳಕ್ ಹೊರಟಿದ್ದಾರೆ, ನಾವು ಇದನ್ನು ಒಂದರಿಂದ ಹತ್ತು ಸಂಸ್ಥೆಗಳು ಮಾಡ್ತೀವಿ ಅಂದ್ಬಿಟ್ಟು. ನಾನು ಸರ್ಕಾರನ ಒತ್ತಾಯ ಮಾಡ್ತೀನಿ, ನೀವು ಯಾವ ಕಾನೂನಲ್ಲಿ ಅಡಿಯಲ್ಲಿ, ಯಾ ಸಂವಿಧಾನದ ಯಾವ ಸ ಆರ್ಟಿಕಲ್ ಅಡಿಯಲ್ಲಿ ಇದನ್ನು ಮಾಡ್ತೀರಾ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವನ್ನು ಅಂದ್ಬಿಟ್ಟು ನಮಗೆ ಉತ್ತರ ಕೊಡಬೇಕು ಅಂದರೆ ನಾನು ಅವ್ರನ್ನ ಒತ್ತಾಯ ಮಾಡ್ತೀನಿ.